ನೈಪುಣ್ಯ ಸ್ಕೂಲ್ ಆಫ್ ಎಕ್ಸಲೆನ್ಸ್ ವತಿಯಿಂದ ನಿರ್ಮಲಾ ನೆನಪು ಎಂಬ ಹೆಸರಿನಲ್ಲಿ ಪ್ರಖ್ಯಾತ ಬರಹಗಾರರಾದ ಆರ್ ರಘು ಕೌಟಿಲ್ಯ ಅವರ ಎರಡು ಕೃತಿಗಳು ಭೂಮಿಪುತ್ರಿ ಮತ್ತು ಅಂಕಣದ ಬೆಳಕು ಲೋಕಾರ್ಪಣೆಗೊಂಡಿದ್ದು, ಮೈಸೂರಿನ ಕಲಾಮಂದಿರದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಉದ್ಘಾಟಿಸಿದರು. ವೇದಿಕೆಯಲ್ಲಿ ಬಿ ಜಯಶ್ರೀ, ಗುರುರಾಜ್ ಕರ್ಜಗಿ, ಕೋಮಲಾ ಹರ್ಷಕುಮಾರ್ ಗೌಡ ಮುಖ್ಯ ಅತಿಥಿಗಳಾಗಿ. ಕಾರ್ಯಕ್ರಮದ ಮೊದಲು ಗೋವಿನ ಹಾಡಿನ ನೃತ್ಯ ರೂಪಕ ನೆರವೇರಿಸಿದರು. ಡಾಕ್ಟರ್ ಶಾಂಭವಿ ಸ್ವಾಮಿರವರು ಕೃತಿಯನ್ನು ಕುರಿತು ಐತಿಚಂಡ ರಮೇಶ್ ಉತ್ತಪ್ಪರವರು ಮಾತನಾಡಿದರು. ನಿರೂಪಣೆಯನ್ನು ದಿವ್ಯಾ ಆಲೂರವರು ನೆರವೇರಿಸಿದರು.
ನಿಧನಗೊಂಡ ನಂತರ ಅವರ ಆಲೋಚನೆಗಳು ತುಂಬ, ಅವರ ಎಲ್ಲ ಭಾವನೆಗಳನ್ನ ಹೇಗೆ ಹೇಳಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಾಗಲ್ಲ. ಅವರ ಕವನಗಳನ್ನ ಒಂದು ಎರಡು ಓದಿದ್ರೆ ಗೊತ್ತಾಗುತ್ತೆ ಅವರ ಎಲ್ಲ ಭಾವನೆಗಳು ಹೇಗೆ ಪದಗಳಾಗಿ ಹೊರಗೆ ಬಂದಿದ್ದಾವೆ ಅಂತ. ಅಂತಹ ಒಂದು ಹನಿಗವನಗಳ ಗುಚ್ಛ. ಅತಿಥಿ ಮಹೋದಯರನ್ನ ಸ್ವಾಗತ ಮಾಡುವಂಥ ಸಮಯ. ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ವೇದಿಕೆ ಮೇಲೆ ಅಲಂಕೃತರಾಗಿರುವಂಥ ನಮ್ಮ ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರು.
ಅವರ ನೆನಪಿನಲ್ಲಿರುವಂತಹ ಒಂದು ರೀತಿ ಅಮರ ಪ್ರೇಮಿ ನಮ್ಮ ರಘು ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ಅವರ ಕವನವನ್ನ ಓದಿದಾಗ ಕರಳು ಚುರುಕ್ ಅನ್ನಿಸ್. ಅವರು ಮತ್ತೆ ಅವರ ತಾಯಿ ನಿರ್ಮಲಾ ಅವರು ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಗೊಬ್ರು ಯಾರೋ ನ್ಯಾಯಾಧೀಶರು ಬಂದಿದ್ರು ಅಂತ ಹೇಳಿ ಅಲ್ಲಿನ ಸಿಬ್ಬಂದಿಯವರೇ ಪಕ್ಕದ ನಡೀರಿ ಅಂತ ಹೇಳಿದ್ರಂತೆ. ಅದಕ್ಕೆ ನಿರ್ಮಲಾ ಅವ್ರ ಮಗಳಿಗೊಂದು ಮಾತು ಹೇಳಿದ್ರಂತೆ, ನೀನು ಜಡ್ಜ್ ಆಗ್ಬೇಕು ಅಂತ. ಆ ಮಾತನ್ನ ಮನಸ್ಸಲ್ಲಿ ಇರಿಸ್ಕೊಂಡು ಕೇವಲ 27 ವಯಸ್ಸು ಈಗ, she is a judge. What a commitment! ಅಮ್ಮನ ಮಾತನ್ನ ತಪ್ಪದಂತಹ ಮಕ್ಕಳು ನಿಜವಾದ ಆಸ್ತಿ. ನಮ್ಮ ರಘು ಸರ್ ಹೇಳ್ತಿದ್ದೆ, ಸರ್ ನೀವು ಎಲೆಕ್ಷನ್ ಪತ್ರಿಕೆಗಳಿಗೆ ಬರೆದಿರುವಂತಹ ಅಂಕಣದ ಸಮಗ್ರ ಗುಚ್ಛ ಇದು. ಬೆನ್ನುಡಿಯನ್ನ.
ಅದನ್ನು ನಾನೇ ತಗೊಳ್ಬೇಕಂತಿಲ್ಲ, ಯಾರಿಗಾದ್ರೂ.